A one T V news Chintamani ವೀಕ್ಷಕರಿಗೆ ಸ್ವಾಗತ. ತಾಲೂಕು ಮಟ್ಟದ ಎಲ್ಲ ಇಲಾಖೆಗಳ ಅಧಿಕಾರಿಗಳ ಸಭೆ ಕರೆಯಲು ರೈತ ಸಂಘ ಒತ್ತಾಯ. ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರ ನೀಡಿದ ರೈತ ಸಂಘಟನೆ. ಹೌದು ವೀಕ್ಷಕರೇ, ತಾಲೂಕಿನ ವಿವಿಧ ಸರ್ಕಾರಿ ಕಚೇರಿಗಳಲ್ಲಿ ಸಾರ್ವಜನಿಕರ ಹಾಗೂ ರೈತರ ಕೆಲಸ ಮಾಡಲು ಅಧಿಕಾರಿಗಳು ವಿಳಂಬ ಮಾಡುತ್ತಿರುವುದಲ್ಲದೆ ಕಂದಾಯ, ಕೃಷಿ, ರೇಷ್ಮೆ, ತೋಟಗಾರಿಕೆ, ಪಶುಪಾಲನೆ, ವಿದ್ಯುತ್, ರಕ್ಷಣಾ ಇಲಾಖೆಗಳಲ್ಲಿ ಹಲವು ದಿನಗಳಿಂದ ಹಲವು ಕುಂದುಕೊರತೆಗಳನ್ನು ಪರಿಹರಿಸಿಕೊಳ್ಳಲು ಕಚೇರಿಗಳಿಗೆ ಅಲೆದಾಡುವ ಪರಿಸ್ಥಿತಿ ಬಂದು ಬಹಳ ತೊಂದರೆಯಾಗುತ್ತಿರುವ ಕಾರಣಕ್ಕೆ ಈ ಕೂಡಲೇ ತಾಲೂಕು ಮಟ್ಟದ ಎಲ್ಲ ಇಲಾಖೆಗಳ ಅಧಿಕಾರಿಗಳನ್ನು ಕರೆಸಿ ಸಭೆ ಮಾಡಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಪದಾಧಿಕಾರಿಗಳು ಇಂದು ತಾಲೂಕು ಕಚೇರಿಗೆ ಬಂದು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಎಸ್ ಈ ವೇಳೆ ತಾಲೂಕು ಅಧ್ಯಕ್ಷರಾದ ಎಂಎಸ್ ರಮಣಾರೆಡ್ಡಿ ಮಾತನಾಡಿ, ಕಂದಾಯ ಇಲಾಖೆಯಲ್ಲಿ ಅಕ್ರಮ ಸಕ್ರಮ, ರೇಷನ್ ಕಾರ್ಡ್, ಸರ್ವೆ ಕಾರ್ಯಗಳು ಮಾಡಲು ಅಧಿಕಾರಿಗಳು ರೈತರಿಗೆ ಸೂಕ್ತ ಮಾಹಿತಿ ನೀಡದೆ ವಿಳಂಬ ಮಾಡುತ್ತಿದ್ದಾರೆ. ಕೂಡಲೇ ಈ ವ್ಯವಸ್ಥೆಯನ್ನು ಸರಿಪಡಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಆಂಜನೇಯ ರೆಡ್ಡಿ, ಖಜಾಂಚಿ ವೆಂಕಟಸ್ವಾಮರೆಡ್ಡಿ, ಅಂಬಾಜಿದುರ್ಗ ಹೋಬಳಿ ಅಧ್ಯಕ್ಷರಾದ ಅಲ್ಲಾಬಕಾಶ್, ಆನಂದರೆಡ್ಡಿ, ರಾಮಕೃಷ್ಣಪ್ಪ, ಮಂಜುನಾಥ್ ಎಂ, ಜಿವಿ ಶ್ರೀನಿವಾಸ್ ರೆಡ್ಡಿ, ಮನೋಜ್ ರೆಡ್ಡಿ, ಆಂಜನೇಯ ರೆಡ್ಡಿ, ಕುಪೇಂದ್ರ ಸೇರಿದಂತೆ ರೈತ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಈಗ ತಾಲೂಕಲ್ಲಿ ರೈತರ ಸಮಸ್ಯೆಗಳು ಹಲವಾರು ಸಮಸ್ಯೆಗಳಿದೆ. ಸರ್ಕಾರ ಏನು ಹೇಳುತ್ತೆ, ಎಲ್ಲ ನಾವು ಸರಿ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ತದೆ. ಯಾಕೆಂದರೆ ಅದು ಅವ್ರ ಜವಾಬ್ದಾರಿ, ಅವ್ರು ಹೇಳ್ಕೊಳ್ಳೋದು ನಮ್ದು ನಾವು ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋದು ಅವ್ರ ಒಂದು ಇದು. ರೈತರು ತಾಲೂಕು ಕಚೇರಿ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಮತ್ತು ರೇಷ್ಮೆ ಇರ್ಬೋದು, ಮತ್ತು ಮಾವು ಅಭಿವೃದ್ಧಿ ಕೇಂದ್ರಕ್ಕೆ ಸುಮಾರು ಕೋಟಿಗಳಲ್ಲಿ ಮಾಡಿ ರೈತರಿಗೆ ಏನು ಉಪಯೋಗ ಆಗ್ತಾ ಇಲ್ಲ. ಮತ್ತು ಬೆಸ್ಕಾಂ ಮುಖ್ಯವಾಗಿ ವಿದ್ಯುತ್ತದ್ದು ಟ್ರಾನ್ಸ್ಫಾರ್ಮರ್ಗಳು, ಮತ್ತು ಈಗ ಸರ್ಕಾರದಲ್ಲಿ ಒಂದು ಕಾಯ್ದೆ ಮಾಡ್ತಾ ಇದ್ದಾರೆ, ಅದು ಅದು ಅದ್ರ ವಿಚಾರವಾಗಿ. ಮತ್ತು ಈಗ ಸರ್ಕಾರದ ಮಟ್ಟದಲ್ಲಿ ಕೃಷಿ ಕಾಯ್ದೆಗಳನ್ನು ನಮ್ಗೆ ವಾಪಸ್ ತೆಗೆದಿಲ್ಲ, ಅದು ಈ ಸರ್ಕಾರ ಬಂದಾಗೆ ಬಂದಾಗೆ ಹೇಳಿತ್ತು ಮೊದಲೇ, ಅದು ಕೃಷಿ ಕಾಯ್ದೆಗಳನ್ನು ವಾಪಸ್ ತೆಗೆದಿಲ್ಲ. ಮತ್ತು ಹಾಸ್ಪಿಟ್ಲು, ಆರೋಗ್ಯದ್ದು, ಈ ಎಲ್ಲ ಸಮಸ್ಯೆಗಳನ್ನು ಇಟ್ಕೊಂಡು ಈಗ ನಾನು ಯಾಕೆಂದರೆ ಓದ್ಬಿಡ್ತೀನಿ, ಓದ್ಬಿಟ್ಟು ಅದು ಜಾಸ್ತಿ ಹೊತ್ತು ಯಾಕೆ ಅದು ಯಾಕೆಂದರೆ ಇದು ಒಂದು ಸಭೆ ಕರಿಬೇಕು ಅಂತ ಇಲ್ಲಿ ನಮ್ಮ ಒತ್ತಾಯಗಳಿದೆ. ಈಗ ರೈತರಿಗೆ ಇಂಥ ಇಂಥ ತೊಂದರೆಗಳಾಗ್ತಾ ಇದೆ ಅನ್ನೋದು ಇಲ್ಲಿದೆ.
ಕೆಲವು
ಕೆಲವು ರವರಿಗೆ ತಹಸೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿಗಳು, ಇವತ್ತು ದಿನಾಂಕ ಒಂದು ಎರಡು ಡಿಸೆಂಬರ್ ಇಪ್ಪತ್ನಾಲ್ಕು. ಮಾನ್ಯರೇ, ತಾಲೂಕು ಮಟ್ಟದ ಆಯ್ದ ಇಲಾಖೆ ತಾಲೂಕು ಅಧಿಕಾರಿಗಳೊಂದಿಗೆ ಕುಂದುಕೊರತೆಗಳ ಸಭೆ ಕರೆಯುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಗಮನಕ್ಕೆ ತರಲು ಇಚ್ಛಿಸುವುದೇ ತಮ್ಮ ಗಮನಕ್ಕೆ ತರಲು ಇಚ್ಛಿಸುವುದೇನೆಂದರೆ, ಚಿಂತಾಮಣಿ ತಾಲೂಕಿನ ರೈತರು ಹಾಗೂ ಜನಸಾಮಾನ್ಯರಿಗೆ ಈ ಕೆಳಕಂಡ ಇಲಾಖೆಗಳಲ್ಲಿ ಹಲವು ದಿನಗಳಿಂದ ಹಲವು ಕುಂದುಕೊರತೆಗಳನ್ನು ಪರಿಹರಿಸಿಕೊಳ್ಳಲು ಕಚೇರಿಗಳಿಗೆ ಅಲೆದಾಡುವ ಪರಿಸ್ಥಿತಿ ಬಂದು ಬಹಳ ತೊಂದರೆ ಆಗ್ತಾ ಇದೆ. ಆದ್ದರಿಂದ ತಾವಂತರಾದ ತಾವುಗಳು ಈ ಕೆಳಕಂಡ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ತಮ್ಮ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಕರೆದು ಕುಂದುಕೊರತೆಗಳನ್ನು ನಿವಾರಿಸಬೇಕು ಎಂಬತಕ್ಕಂಥದ್ದು ಒಂದು ಮನವಿ. ಕೃಷಿ ಕಾಯ್ದೆ ಕೃಷಿ ಕಾಯ್ದೆ ಅದು ಸರ್ಕಾರದ ಮಟ್ಟದಲ್ಲಿ ನೀವು ಸರ್ಕಾರಕ್ಕೆ ಮುಟ್ಟಿಸ್ಬೇಕು ಇದನ್ನು, ಮತ್ತು ಅದನ್ನು ತಿದ್ದುಪಡಿ ಮಾಡಬೇಕು. ಮತ್ತು ಅಕ್ರಮ ಸಕ್ರಮ ಅಕ್ರಮ ಸಕ್ರಮದ್ದು ಈಗ ಒನ್ ಟು ಫೈವ್ ಪಿ ನಂಬರ್ಗಳು ಇದನ್ನೆಲ್ಲ ಕೂಡ ಎತ್ಕೋಬೇಕಾಗ್ತದೆ. ಈಗ ಒಂದು ಸಿಹಿ ಸುದ್ದಿ ಏನಂದರೆ ಸರ್ಕಾರದಿಂದ ಈಗ ಕೃಷ್ಣ ಬೈರೇಗೌಡರು ಹಾಸನದಲ್ಲಿ ನಾನು ಆ ಸಂಬಂಧಪಟ್ಟಂಗೆ ಈಗ ದೇವಸ್ಥಾನಗಳು ನಮ್ಮ ತಾಲೂಕಲ್ಲಿ ಏನೇನಾಗಿದೆ, ಯಾವ್ಯಾವ ದೇವಸ್ಥಾನ ಏನಿದೆ, ಈಗ ಕೊಂತಿಗಳು ಮಾಡಿದ್ದಾರೆ, ಅದ್ರ ಬಗ್ಗೆ ಏನಿದೆ, ಅದು ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಬೇಕಾಗ್ತದೆ. ಮುಖ್ಯವಾಗಿ ರೇಷನ್ ಕಾರ್ಡ್ ರೇಷನ್ ಕಾರ್ಡ್ ಸಮಸ್ಯೆ ಹಳ್ಳಿಗಳಲ್ಲಿ ಇದು ಇದು ಇವಾಗೂ ಕೂಡ ಪೂರ್ತಿ ಸಾಲ್ವ್ ಆಗಿಲ್ಲ, ಗೊಂದಲಮಯ ಆಗೋಗಿದೆ.
ಎಲ್ಲ ಗೊಂದಲಮಯ ಆಗಿದೆ.
ಒಂದು ದಿವಸ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಒಂದೊಂದು ಇದು ಕೊಡ್ತಾರೆ. ಅದಕ್ಕೆ ಅದಕ್ಕೆ ಆಗ್ತಕ್ಕಂಥ ಅಧಿಕಾರಿ ಅದನ್ನು ಬಂದು ಎಲ್ಲ ಕೂಡ ಅವತ್ತು ಮಾತಾಡಬೇಕಾಗ್ತದೆ. ಮತ್ತು
ಪಿಂಚಣಿಗಳು.
ಪಿಂಚಣಿಗಳಿಗೆ ಸಂಬಂಧಪಟ್ಟಂಗೆ ಪಾಪ ಹಳ್ಳಿಗಳಲ್ಲಿ ಕೆಲವರು ಇವತ್ತು ಕೂಡ ಆಧಾರ್ ಕಾರ್ಡ್ ಇಲ್ಲ ಅಂತ ವಯಸ್ಸ
ಏನು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಒಂದು ವತಿಯಿಂದ ತಾಲೂಕು ಮಟ್ಟದ ಆಯ್ದ ಇಲಾಖೆಯ ಅಧಿಕಾರಿಗಳೊಂದಿಗೆ ಒಂದು ಕುಂದುಕೊರತೆಗಳ ಸಭೆ ನಡೆಸಬೇಕು ಅಂತ, ಹಾಗೂ ಯಾವ್ಯಾವ ಇಲಾಖೆಯಿಂದ ಏನೇನು ತೊಂದರೆ ಆಗ್ತಾಯಿದೆ ಆ ಇಲಾಖೆಯಿಂದ ಆ ತೊಂದರೆಗಳನ್ನ ಸರಿಪಡಿಸಲಿಕ್ಕೋಸ್ಕರ ಒಂದು ಕುಂದುಕೊರತೆಗಳ ಸಭೆ ಆಯೋಜನೆ ಮಾಡಿ ಅಂತ ಒಂದು ನಮಗೆ ಮನವಿ ಪತ್ರ ಕೊಟ್ಟಿದ್ದಾರೆ.
ಬಯಲ್ಗೆ వచ్చేయన ಮೀಟಿಂಗ್ ಹಾಲ್.
ಈ ಒಂದು ಮನವಿ ಪತ್ರವನ್ನು ಸ್ವೀಕರಿಸಿ ಇಲಾಖೆಗಳ ಮುಖ್ಯಸ್ಥರ ಜೊತೆಗೆ ಒಂದು ನಾನು ಮಾತಾಡಿ ಯಾವ ದಿನಾಂಕ ಅಂತ ಅಫಿಷಿಯಲ್ ಆಗಿ ಅವರ ಅಧ್ಯಕ್ಷರಾದಂತಹ ರಮಣಾರೆಡ್ಡಿಯವರಿಗೆ, ಕಾರ್ಯದರ್ಶಿಯಾದಂಥ ಆಂಜನೇಯರೆಡ್ಡಿಯವರಿಗೆ ವಿಚಾರನ ಮುಟ್ಟಿಸ್ತೇನೆ.